ನಮಸ್ಕಾರ ಅಣ್ಣಯ್ಯ, ನಮಸ್ಕಾರ ರೀ ದೇವ್ರ.
ಆರಾಮಣ್ಣ.
ಆರಾಮ ಇದ್ದೀನಿ. ಏನ್ ಆರಾಮ್ ಕೂತಾರಣ್ಣ ಮೆಡಿಕಲ್ ದಾಗಳೇನ?
ಏನ್ ಮಾಡ್ತೀವಿ ಬಾ ಅಣ್ಣ, ಹಸತ್ ಬ್ಯಾಸತ್ ಬಂದ್ರ ಹಸರ್ಕಿ ಬ್ಯಾಸರ್ಕಿ ಕಳ್ಕೊಕ ರಟ್ಟೀಹಳ್ಳಿ ಬಸವೇಶ್ವರ ಮೆಡಿಕಲ್ ಒಂದ್ ಸ್ವಲ್ಪ ಆಸರಾಗೈತಿ ನಮಗ.
ಹೌದಣ್ಣ.
ಹಾ.
ಹ್ಮ್.
ಹಿಂಗಾಗಿ ಬಂದ್ ಮೆಡಿಕಲ್ ಕುಂತಿದ್ವಿ.
ಊಟ ಊಟನ?
ಊಟ ಇನ್ನ ಇಲ್ಲ ಸಾವ್ಕಾರ, ನಿಮ್ದ?
ನಮ್ದು ಏನಿಲ್ಲ ನೋಡ, ನಾವೆಲ್ಲ ಕುರಿಗಳು ನೆಳೆ ತರ್ಕೊಂಡ್ ಕೂತೇನದ ಇಲ್ಲೇನ.
ಕೆಟ್ಟ ಬಿಸಿಲಪ್ಪ ಯಪ್ಪ, ನಿಮ್ ಕಡೆ ಹೆಂಗೈತಣ್ಣ ಈ ಬಿಸಿಲ?
ಬಾಳ್ ಕೆಟ್ಟ, ಬಾಳ ಅನಾಹುತ ಅದೇನ್ ಹೇಳಂಗೆ ಇಲ್ಲ ಅಣ್ಣಾಜಿ.
ಇಲ್ಲಿ ಹಂಗಾಗಿತ್ತಣ್ಣ ಮಳಿ.
ಮಳಿನೇ ಇಲ್ಲ ಸಾವ್ಕಾರ.
ಮಳಿ ಇಲ್ಲಲ್ಲ.
ಮಳಿ ಇಲ್ಲ ಆ ಕಡೆ ಅಣ್ಣ, ಹತ್ತು ಇಲ್ಲಣ್ಣ.
ಮನ್ ನಮಗೊಂದ್ ಎರಡ್ ಮಳಿ ಆಗಿದ್ವಣ್ಣ, ಅವ್ನೌನ ಆಗಿ ಮತ್ ಕೈ ಬಿಡ್ತು, ಎಲ್ಲ ಹಸಿರಾಗಿತ್ತಲ್ಲ ಹಾಳಾಗೋತು.
ಹೌದಣ್ಣ.
ನಿಮ್ ಕಡೆ ಅಂತ ಅಪ್ಪುಟ ಇಲ್ಲಣ್ಣ.
ಒಂದ್ಸಲ ಆಗಿತ್ತು ಇಲ್ಲ ಅಣ್ಣ, ಏನ್ ಮೇವ್ ಹುಟ್ಟು ತಡಕಲ್ದ ವಾಳಿ ಏನ್ ಇಲ್ಲ ಇಲ್ಲ ಮ್ಯಾಲನ ಅದ.
ಹಾ.
ಹಿಂಗ ಹಾಕ್ಯಾರ ಏನ ಇಲ್ಲ ಸಲ ಇಲ್ಲ ಅದ್ರದನ.
ಹ್ಮ್ ಈಗೇನ್ ಕುರಿಗೇನ ಆಸ್ರ?
ಈಗ ಏನಿಲ್ಲ ನೋಡಣ, ಬರೀ ಎಲ್ಲ ಹಿಂಗ್ ಬೇಂಗ್ಗಳದ ಬೇವಿನ ತಪಲ ಕಡಿಯುದನ ತಿನ್ಸೋದ ಆಗೈತ್ ಬಿಟ್ಟದನ.
ಅಲ್ಲೇದಾವಣ ಗೋಕಾಕ ಯಾವೂರದ?
ಇಲ್ಲಿ ಇಂಚಲ್ಗ ಇಲ್ಲ ಬೈಲಹೊಂಗಲ ತಕನ.
ಇಂಚಲ್ ಇಂಚಲ್ ಹ್ಮ್.
ಹಾ ಅಣ್ಣ.
ಬರೋಬರ್ ಮತ್ತೇನಂತಿ?
ನಿಮ್ಮ ಇಲ್ಲವಣ್ಣ?
ನಮ್ಮದೆಲ್ಲ ಐತಲ್ಲ ರಟ್ಟೀಹಳ್ಳಿ.
ಹೌದಣ್ಣ.
ರಟ್ಟೀಹಳ್ಳಿ ಬಿಟ್ರೆ ಎಲ್ಲಿ ಹೋಗೋದನ್ನ ಇಲ್ಲ ಅಣ್ಣ ನಾವ.
ಹೌದಣ್ಣ.
ರಟ್ಟಳ್ಯಾಗ ಇರ್ತೇವೆ ಹೆಚ್ಚಾಗಿ.
ಹೌದಣ್ಣ.
ಮತ್ತನ?
ಮತ್ತೆ ಏನ್ ಇಲ್ಲ ನೋಡ್ ಸಾವ್ಕಾರ, ಎಲ್ಲಾ ನಾವ ಹೇಳ್ಬೇಕ್ರಿ.
ನಮ್ ಕಡೆ ಏನ ದನಿ ಎಲ್ಲಾ ನೀವ್ ಹೇಳ್ಬೇಕು.
ಇಲ್ಲ ಸಾವ್ಕಾರ, ನಾವೆಲ್ರೀಪಾ ದೇವ್ರ.
ಊಟ ತಿಂಡಿ ಚಾ ಪಾನಿ ನಿದ್ದಿ ನೀರಡಿಕೆ?
ಏನ್ ಎಲ್ಲಾ ಆಗ್ಯಾವನ, ಯಾವ ಟೈಮ್ ಯಾವ ಮಾಡ್ಬೇಕ ಅವ್ನ್ ಮಾಡ್ಬೇಕ್ರ ಕರೆಕ್ಟ್ ಊಟ ಟೈಮ್ ಅಟ್ ಆಗೈತಿ, ಊಟ ಮಾಡ್ರಿ ಬಗೆಹರಿತೈತ್ರಿ.
ಇನ್ನ ಹಾಲ ರೊಟ್ಟಿ ಕಲ್ಸಿ ಕೊಡ್ದಿಲ್ಲ ಹಂಗಾರ.
ಏನ ಇಲ್ಲ ಅಣ್ಣಾಜಿ, ಇನ್ನ ಏನ್ ಮಾಡ್ಬೇಕಣ್ಣ.
ಹ್ಮ್.
ಯಾರೋ ಕಾಮೆಂಟ್ ಮಾಡಿದಾರ ನೋಡ ಅಜ್ಜಿ, D R Vijay Y T ಅಂತ ಹೇಳಿ ಯಾರನ್ನ ಒಬ್ರ.
ಏನ ಹಾಕ್ಯಾರಪ್ಪ ಅಣ್ಣ?
ಏನೋ ಹೂ ಅಂತ ಹಾಕ್ಯಾರನ ಅವರು, ಹೂ ಅಂದಾರ ಯಾಕೋನ.
ಅದ್ರ ಶಾರ್ಟ್ ಇಂಗ್ಲಿಷ್ ಅರ್ಥ ಆಗುದಿಲ್ಲ ಅಣ್ಣ, ಕಾರಣ ಪೂರ್ತಿ ಬರ್ದ್ರ ಒಂದ್ ಸ್ವಲ್ಪ ಅರ್ಥ ಆಕತಿ.
ಇಲ್ಲ, ಅವ್ರ ಚಾನಲ್ ಹೆಸರೇನ ಅದ ಡಿ.